ನಮ್ಮ ಲೋಕದಲ್ಲಿ ಕೆಲವು ನಾಯಕರು ಜನರ ಪ್ರೀತಿಯಿಂದ ಮೇಲೇಳುತ್ತಾರೆ, ಆದರೆ ಅದೇ ಜನರ ಕೋಪದಿಂದ ನೆಲಕ್ಕೂ ಉರುಳುತ್ತಾರೆ. ಇವು ಅವರ ಕಥೆಗಳು. ಶಕ್ತಿಯ ಸಿಹಿರುಚಿ, ಸಿಂಹಾಸನದ ಬಿಸಿ ಮತ್ತು ಜನರ ಸ್ವಾತಂತ್ರ್ಯದ ಅಮೋಘ ಗರ್ಜನೆ. ಇಂದಿನ ಕತೆ ಫಿಲಿಪೈನ್ಸ್ನ ಪ್ರಭಾವಶಾಲಿ ನಾಯಕ ಫರ್ಡಿನ್ಯಾಂಡ್ MARCOS ಮತ್ತು ಅವನ ಪತ್ನಿ ಇಮೆಲ್ಡಾ MARCOS ಅವರ ಬಗ್ಗೆ. ಫರ್ಡಿನ್ಯಾಂಡ್ MARCOS 1917ರಲ್ಲಿ ಫಿಲಿಪೈನ್ಸ್ನಲ್ಲಿ ಜನಿಸಿದರು. ತಂದೆ ಒಬ್ಬ ವಕೀಲ. ಕುಟುಂಬಕ್ಕೆ ರಾಜಕೀಯದ ಪ್ರಭಾವ ಇದ್ದೇ ಇತ್ತು. ಬಾಲ್ಯದಲ್ಲಿ MARCOS ಬುದ್ಧಿವಂತ, ಜವಾಬ್ದಾರಿ, ತೀಕ್ಷ್ಣ. ಆದರೆ ಅದು ಒಂದು ಗುಪ್ತ ರಹಸ್ಯವಾಗಿತ್ತು. ಅವನ ಮೇಲೆ ಒಬ್ಬ ರಾಜಕೀಯ ಪ್ರತಿಸ್ಪರ್ಧಿಯನ್ನ ಹತ್ಯೆ ಮಾಡಿದ ಆರೋಪ ಬಂತು. ಆದರೆ ಕೋರ್ಟ್ನಲ್ಲಿ ತಾನೇ ತನ್ನ ವಕಾಲತ್ತನ್ನು ಮಾಡತೊಡಗಿದ. ಕೇಸನ್ನು ಕೂಡ ಗೆದ್ದ. ಈ ಒಂದು ಘಟನೆಯಿಂದ ಜನತೆ ಈ ಹುಡುಗ ದೊಡ್ಡ ನಾಯಕನಂತೆ ನಂಬಿದರು. ಅವರು ಸೇನೆಯಲ್ಲೂ ಕೂಡ ಸೇವೆ ಮಾಡಿದರು. ಯುದ್ಧದ ಹೀರೋ ಎಂದು ಕೂಡ ಪ್ರಶಂಸೆಯನ್ನು ಕೂಡ ಪಡೆದರು. 1950 ಸಂಸದ, ಸೆನೆಟರ್, ಮುಂದೆ 1965ರಲ್ಲಿ ಫಿಲಿಪೈನ್ಸ್ ಅಧ್ಯಕ್ಷರೂ ಕೂಡ ಆದರು. MARCOS ಅಧಿಕಾರಕ್ಕೆ ಬಂದಾಗ ಜನತೆಗೆ ಭರವಸೆ ಇತ್ತು. ಆ ಭರವಸೆಗಳನ್ನೆಲ್ಲ ಈಡೇರಿಸುತ್ತಾ ಬಂದನು. ರಸ್ತೆ, ಸೇತುವೆ, ಶಿಕ್ಷಣ, ವೈದ್ಯಕೀಯ, ಕೈಗಾರಿಕೆ ಎಲ್ಲವೂ ಅಭಿವೃದ್ಧಿಯಾಗತೊಡಗಿತು. ಅವರ ಭಾಷಣ ಶೈಲಿ ಗಂಭೀರ ಮತ್ತು ಜಾಣತನದಿಂದ ಇರುತ್ತಿತ್ತು. ಜನರು ಇವನು ನಮ್ಮ ದೇಶವನ್ನು ಗಗನಕ್ಕೇರಿಸುವನು, ಇದು ಸುವರ್ಣಯುಗ ಅಂತ ಹಲವರು ನೆನಪಿಸುತ್ತಾ ಕೊಂಡಾಡಿದರು. ಆದರೆ ಶಕ್ತಿಯ ಸ್ವಾದ ಅಧಿಕಾರಕ್ಕೆ ಬಂದ ಮೇಲೆ ಗೊತ್ತಾಗುವುದು. ಶಕ್ತಿ ಒಬ್ಬನನ್ನ ಹೇಗೆ ಬದಲಾಯಿಸುತ್ತದೆ ಎಂದು ಮುಂದೆ ತಿಳಿಯೋಣ. ಈ ಕಥೆಯಲ್ಲಿ ಮತ್ತೊಬ್ಬರ ಪ್ರಮುಖ ಪಾತ್ರ ಯಾವುದೆಂದರೆ ಇಮೆಲ್ಡಾ MARCOS.
ಮಾರ್ಕೋಸ್ನ ಧರ್ಮಪತ್ನಿ. ಅವಳು ಸುರಸುಂದರಿ, ಆಕರ್ಷಕ, ಆದರೆ ತುಂಬ ಆತ್ಮವಿಶ್ವಾಸವನ್ನು ತುಂಬಿಕೊಂಡಿದ್ದವಳು. ಅವಳು ತನ್ನನ್ನು ರಾಜಕುಮಾರಿಯಾಗಿ ಬಿಂಬಿಸಿಕೊಳ್ಳುತ್ತಿದ್ದಳು. ಅವಳಿಗೆ ಕೋಟ್ಯಾಂತರ ಮೌಲ್ಯದ ಉಡುಪು, ಆಭರಣಗಳು ಬೇಕಿತ್ತು ಮತ್ತು 3000ಕ್ಕೂ ಮಿಗಿಲಾದ ಶೂಗಳ ಸಂಗ್ರಹವಿತ್ತು ಎಂದು ಪ್ರಸಿದ್ಧಳಾಗಿದ್ದಳು. 1982ರಲ್ಲಿ MARCOS ಹೇಳಿದ, ದೇಶದಲ್ಲಿ ಕಮ್ಯುನಿಸ್ಟ್ ಭಯ ಹೆಚ್ಚಿದೆ. ಅದರ ನೆಪದಲ್ಲಿ ಅವರು ಮೆಟೀರಿಯಲ್ ಲಾವನ್ನು ಘೋಷಣೆ ಮಾಡಿದರು. ಇದರರ್ಥ ಪ್ರಜಾಸತ್ತಾತ್ಮಕ ಹಕ್ಕುಗಳ ಅಂತ್ಯ, ಮಾಧ್ಯಮ ನಿಯಂತ್ರಣ, ಜನರ ಸ್ವಾತಂತ್ರ್ಯ ಕಡಿತ, ವಿರೋಧಿಗಳ ಬಂಧನ, ಪೊಲೀಸ್ ಮತ್ತು ಸೇನೆ ಸರ್ಕಾರದ ಕೈಯಲ್ಲಿ. ಫಿಲಿಪೈನ್ಸ್ ಡೆಮಾಕ್ರಸಿಯಿಂದ ಡಿಕ್ಟೇಟರ್ಶಿಪ್ಗೆ ಬದಲಾಗುತ್ತಾ ಹೋಯಿತು. ಜನರ ಮೇಲೆ ಭಯದ ನೆರಳು ಬೀಳತೊಡಗಿತು. ಈ ಅವಧಿಯಲ್ಲಿ ದೇಶದಲ್ಲಿ ಅನೇಕ ಭ್ರಷ್ಟಾಚಾರಗಳು ನಡೆಯತೊಡಗಿದವು. ಇಮೆಲ್ಡಾ ತನ್ನ ಗ್ಲಾಮರ್ ಜೀವನಕ್ಕೆ ಸರ್ಕಾರದ ಬೊಕ್ಕಸದ ಹಣವನ್ನು ಬಳಸಿದಳು ಎಂಬ ಆರೋಪವು ಕೇಳಿಬಂತು. ಜನತೆ ಬಡತನದಲ್ಲಿ ಹೋರಾಡುತ್ತಿದ್ದ ಸಮಯದಲ್ಲಿ MARCOS ಅರಮನೆಗಳಲ್ಲಿ ಸಂಭ್ರಮಿಸುತ್ತಿದ್ದ. 1983ರಲ್ಲಿ MARCOS ವಿರೋಧಿ ನಾಯಕ ಬೆನಿಗ್ನೋ ಅಕ್ವಿನೋ ವಿಮಾನದಿಂದ ಇಳಿದ ತಕ್ಷಣ ಕೊಲೆಯಾದರು. ಈ ಘಟನೆ ಜನರ ಹೃದಯದಲ್ಲಿ ಕೋಪದ ಅಗ್ನಿಯಾಗಿ ಬದಲಾಯಿತು. 1986ರಲ್ಲಿ ಲಕ್ಷಾಂತರ ಜನರು ರಸ್ತೆಗೆ ಬಂದರು. MARCOS ಹೋದ್ರೆ ಸಾಕು ಎನ್ನುವ ಘೋಷಣೆಗಳು ಕೂಗತೊಡಗಿದವು. ಇದು ಪೀಪಲ್ ಪವರ್ ರೆವಲ್ಯೂಷನ್ ಎಂದು ಪ್ರಸಾರವಾಯಿತು. MARCOS ಕುಟುಂಬ ದೇಶ ಬಿಟ್ಟು ಹವಾಯಿ ಭಾಗಕ್ಕೆ ಪರಾರಿಯಾದರು. ಅಲ್ಲಿಗೆ ಒಬ್ಬ ಡಿಕ್ಟೇಟರ್ನ ಅಧಿಕಾರದ ಅಂತ್ಯವಾಯಿತು. ಇಂದಿನ ಸ್ಥಿತಿಯನ್ನು ನೋಡುವುದಾದರೆ, ನಂತರ ಅವರ ಮಗ ಫರ್ಡಿನ್ಯಾಂಡ್ ಬಾಂಗ್ ಬಾಂಗ್ MARCOS junior 2022ರಲ್ಲಿ ಫಿಲಿಪೈನ್ಸ್ ಅಧ್ಯಕ್ಷರಾದರು. ಇದರರ್ಥ ಕತೆ ಇನ್ನೂ ಮುಗಿದಿಲ್ಲ. ಫಿಲಿಪೈನ್ಸ್ನ ಕತೆ ಇನ್ನೂ ಬಾಕಿ ಇದೆ. ಶಕ್ತಿಯ ಅಧ್ಯಾಯಗಳು ಎಂದಿಗೂ ಮುಗಿಯುವುದಿಲ್ಲ. ಇತಿಹಾಸ ತನ್ನನ್ನು ತಾನೇ ಪುನರಾವರ್ತಿಸುತ್ತದೆ.
ಶಕ್ತಿ ಮನುಷ್ಯನನ್ನ ಪರೀಕ್ಷೆ ಮಾಡುತ್ತದೆ. ಅವನು ಅಧಿಕಾರಕ್ಕೆ ಬಂದಾಗ ಅಲ್ಲ, ಅವನು ಅಧಿಕಾರವನ್ನು ಹೇಗೆ ಬಳಸುತ್ತಾನೆ ಎನ್ನುವುದರಲ್ಲಿ ಶಕ್ತಿಯ ಅರ್ಥ ಅಡಗಿದೆ. MARCOS ಕತೆ ನಮಗೆ ಕಲಿಸುವುದು, ಜನರ ಧ್ವನಿ ಯಾವಾಗಲೂ ಅಂತಿಮ.